Hello.
Hello ಹಾ ಹಲೋ.
Sir, U plus ಟಿವಿನ ಮಾತಾಡ್ತಿರೋದು.
ಹಾ ಹೇಳಿ.
ಆ, ಪ್ರವೀತ್ ಆಚಾರ್ಯ ಫ್ರೆಂಡ್ ಕೀರ್ತನ್ ಅವರಲ್ವಾ?
ಹಾ ಹೌದೌದು.
ಸರ್, ಅದೇ ನಿಮ್ಮ ಫ್ರೆಂಡ್ ಪ್ರವೀತ್ ಅವರು ರಸ್ತೆ ದುರಂತದಲ್ಲಿ ದುರಂತ ಸಾವನ್ನಪ್ಪಿದ್ರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅವರ ಬಗ್ಗೆ ಏನು ಹೇಳ್ತೀರಿ?
ಹೌದು ಸರ್. ಹೌದು ಸರ್, ಅದುವೇ ಮಂಗಳವಾರ ನಾವು ಲಾಸ್ಟ್ ಕ್ಲಾಸ್ ಮುಗಿಸದ್ದು ಒಂದು ಮೂರುವರೆ ಗಂಟೆ ಆದ್ಮೇಲೆ ನಂಗೆ ಕ್ಲಾಸಿನಿಂದ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡ್ಲಿಕ್ಕಿತ್ತು.
ಹ್ಮ್. ಹ್ಮ್.
ಅಂದ್ರೆ ನಾನ್ ಮತ್ತೆ ಅವ ಒಂದೇ ಫೀಲ್ಡ್ ವರ್ಕ್ ಅಲ್ಲಿ ಕೆಲಸ ಮಾಡು, ಅಂದ್ರೆ ಕ್ಲಾಸ್ ಅಲ್ಲಿ ಇರುದು. ಮತ್ತೆ ನಾವು ರಿಪೋರ್ಟ್ ಅನ್ನು ತೋರಿಸಿ ಹಿಂದೆ ಬಂದು ವಿಟ್ಲ ಬಸ್ ಸ್ಟ್ಯಾಂಡ್ ಇಂದ ಫಲ್ಗುಣಿ ಬಸ್ ಬಸ್ ಅಲ್ಲಿ ಬಂದದ್ದು.
ಓಕೆ.
ಅಂದ್ರೆ ಅವ ನಾನ್ ಮತ್ತೆ ಅವ ಒಂದೇ ಸೀಟಲ್ಲಿ ಇದ್ದದ್ದು, ಎಲ್ಲ ಮಾತಾಡ್ತಾ ಬರ್ತಾ ಇದ್ದ.
ಹ್ಮ್.
ಅಂದ್ರೆ ನಾ- ಯಾವಾಗ್ಲೂ ಸಹ ರೆಗ್ಯುಲರ್ ಸಹ ಹಾಗೆ ಮಾಡುದು ನಾವು.
ಹ್ಮ್ ಹ್ಮ್.
ಹಾಗೆ ಮಾತಾಡ್ತಾ ಎಲ್ಲ ಸಂಭಾಷಣೆ ಮಾಡಿದ. ಇವತ್ತು ಯಕ್ಷಗಾನ ಇದೆ, ನಂಗೆ ಮೂರು ಗಂಟೆ ತನಕ ರಾತ್ರಿ ಯಕ್ಷಗಾನ ಇದೆ, ಕಲ್ ಕತೆಗಾರ್ತಿ ಕಲ್ಪನಾ ಅಂತ ಪ್ರಸಂಗ ಎಲ್ಲ ಹೇಳಿದ್ದಾನೆ.
ಹ್ಮ್.
ಬಜ್ಪೆ ಬಜ್ಪೆ ನಿಯರೆಸ್ಟ್ ಯಕ್ಷಗಾನ ಇರುದು.
ಹ್ಮ್.
ಮತ್ತೆ ಪಾಠದ ಬಗ್ಗೆ ಆಗಿರ್ಬೋದು, ಯಕ್ಷಗಾನದ ಬಗ್ಗೆ ಎಲ್ಲ ಸಹ ನನ್ನಲ್ಲಿ ಶೇರ್ ಮಾಡ್ತಾ ಇದ್ದ.
ಹ್ಮ್.
ಅಂದ್ರೆ ಕ್ಲಾಸ್ ಅಲ್ಲಿ ಸಹ ಆಗಿರ್ಬೋದು, ಹೀಗೆ ಸಹ ಒಡನಾಟದಲ್ಲಿ ಸಹ ನಮ್ಮಲ್ಲಿ ಶೇರ್ ಮಾಡ್ತಾ ಇದ್ದ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗೆ ಅವ ಮಾತಾಡ್ತಾ ಮಾತಾಡ್ತಾ ನಾವು ಬುಧವಾರ ಗುರುವಾರ ನಮ್ಗೆ ಫೀಲ್ಡ್ ವರ್ಕ್ ಅಂತ ಮಂಗಳೂರಲ್ಲಿ ಇರುದು.
ಹ್ಮ್ ಹ್ಮ್.
ಅದೇ ಆ ಅದು ಆದದ್ದು ಆ ಮಂಗಳವಾರ ಹ್ಮ್, ಸಂಜೆ ಅಲ್ಲ ಸರ್.
ಹೌದು.
ಹಾಗೆ ಬುಧವಾರ ನಾನು ಯಾವಾಗ್ಲೂ ಬುಧವಾರ ಮಧ್ಯಾಹ್ನ ಊಟಕ್ಕೆ ಅಂತ ಕುದ್ರೋಳಿ ದೇವಸ್ಥಾನಕ್ಕೆ ಅಂತ ಹೋಗುದು ನಾವಿಬ್ಬರು.
ಹಾ ಹಾ.
ಮತ್ತೆ ನಾನು ಮತ್ತೆ ಅವ ಭರತ್ ಅಂತ ಇದ್ದ, ಮೂವರು ನಮ್ಮ ಫೀಲ್ಡ್ ವರ್ಕ್. ಆದ್ರೆ ಜಾಸ್ತಿಯಾಗಿ ನಾನು ಮತ್ತೆ ಅವ ಹೋಗುದು ಬೈಕಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಗೆ ಆ ದಿವಸ ಹೇಳಿದ್ದ, ಮರು ದಿವಸ ನಾವು ಊಟಕ್ಕೆ ಅಂತ ನಾವು ಮಂಗಳೂರು ಹೋಟೆಲ್ಗೆ ಹೋಗೋಣ, ನಾವು ದೇವಸ್ಥಾನಕ್ಕೆ ಬೇಡ ಅಂತ ಬಸ್ಸಲ್ಲಿ ಬರುವಾಗ ಹೇಳಿದ್ದವ.
ಹ್ಮ್. ಹ್ಮ್ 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 ಹ್ಮ್.
ಒಂದೇ ಸೀಟಲ್ಲಿ ಕುತ್ಕೊಂಡು ಮಾತಾಡ್ತಾ ಬರುವಾಗ ಬೀಚ್ ರೋಡ್ ಅಲ್ಲಿ ಆ ಬೀಚ್ ರೋಡ್ ಜಂಕ್ಷನ್ ಮೊಟ ಮೊಟ ಇರುವಾಗ ಹೇಳಿದ ಜಾಗ್ರತೆ.
ಹ್ಮ್.
ಮತ್ತೆ ಹೇಳಿದ, ಅವ ಸಹ ಹೇಳಿದ.
ಹ್ಮ್ ಹ್ಮ್.
ಮತ್ತೆ ಒಂದು ಹೇಳಿದ ಹೋಟೆಲಿಗೆ ಸಹ ಹೋಗುವ ಅಂತ. ನಾನು ಹೇಳಿದೆ ಬೇಡ, ನಾ ನಾ- ನಾಳೆ ಹೋಗುವ ಮಧ್ಯಾಹ್ನ ಹೋಟೆಲಿಗೆ ನಾವು ಹೋಗುವ ಅಂತ.
ಹ್ಮ್. ಹ್ಮ್.
ಹಾಗೆ ಜಾಗ್ರತೆ ಅಂತ ಹೋಗಿ ಹೊರಟ ಅವ ಪ್ರವಿತ್.
ಓಕೆ.
ಅದೇ ಅವದು ಆಕ್ಸಿಡೆಂಟ್ ಆಗಿ ಒಂದು ಗಂಟೆ ಗ್ಯಾಪ್ ಅಲ್ಲಿ ನನ್ನ ಜೊತೆ ಇದ್ದವ.
ಹ್ಮ್ ಹ್ಮ್.
ಅಷ್ಟು ಅಷ್ಟರ ತನಕ ನನ್ನ ಜೊತೆ ಇದ್ದ ಇಡೀ ದಿನ, ಕ್ಲಾಸ್ ಅಲ್ಲಿ ಆಗಿರ್ಬೋದು, ಎಲ್ಲ ಒಡನಾಟದಲ್ಲಿ.
ಹ್ಮ್.
ಆದ್ರೆ ನಾನು ಮನೆಗೆ ತಲುಪುವಷ್ಟರಲ್ಲಿ ನಂಗೆ ಸುದ್ದಿ ಬಂತು ಹೀಗೆ ಹೀಗೆ ಆಕ್ಸಿಡೆಂಟ್ ಆಯ್ತು.
ಹ್ಮ್ ಹ್ಮ್.
ನಾನು ಸೀರಿಯಸ್ ಆಗಿ ತಗ್ಲಿಲ್ಲ.
ಹ್ಮ್.
ಅಂದ್ರೆ ಹೇಗೆ ಅದೇ ನನ್ನಕ್ಕಿಂತ ಇಷ್ಟು ಒಂದು ಗಂಟೆ ಮುಂಚೆ ನನ್ನ ಜೊತೆ ಇದ್ದ ಇವ ಹೇಗೆ ಈ ತರ ಆದ ಅಂತ ನಂಗೆ ಸ್ವಲ್ಪ ಹಾಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಆ ಸ್ಪಾಟಿಗೆ ಸಹ ಹೋಗಿದ್ದೆ ನಾನು.
ಹ್ಮ್.
ಹೋಗುವಾಗ ಡೆತ್ ಆಗಿ ಆಗಿತ್ತು ಸರ್.
ಹ್ಮ್ ಹ್ಮ್. ಹೇ- ಹೇಗೆ ಪ್ರವೀತ್ ಗೆಳೆಯರ ಜೊತೆಗೆಲ್ಲ ಹೇಗಿದ್ರು? ಕ್ಲಾಸಲ್ಲಿ ಹೇಗಿದ್ರು?
ತುಂಬಾ ಚೆನ್ನಾಗಿ, ಅಂದ್ರೆ ಅವನಿಗೆ ಹೆಲ್ಪಿಂಗ್ ನೇಚರ್ ಅಂದ್ರೆ ತುಂಬಾ ಇತ್ತು. ಬೇರೆಯವ್ರ ಜೊತೆ ಮಿಂಗಲ್ ಆಗುದು, ಅಂದ್ರೆ ಬೇರೆಯವ್ರ ಜೊತೆ ಚೆನ್ನಾಗಿ ಮಾತನಾಡುವ, ಅಂದ್ರೆ ಬೇರೆಯವ್ರನ್ನ ಯಾರು ಸಹ ದೂರದಲ್ಲಿ ತುಂಬಾ ಒಳ್ಳೆಯ ಹುಡುಗ ಸರ್ ಅವ.
ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್.
ಹಾಗೆ ನಂಗೆ
ಏನಾದ್ರು ಜೀವನದಲ್ಲಿ ಉದ್ದೇಶಗಳೇನಾದ್ರೂ ಇತ್ತ? ಏನಾದ್ರು ಹೇಳ್ತಿದ್ರ ನಿಮ್ ಬಳಿ ಏನಾದ್ರು?
ಹಾ ಹೇಳ್ತಿದ್ದ.
ಹ್ಮ್.
ಆ ಅಂದ್ರೆ ಯಕ್ಷಗಾನದಲ್ಲಿ ತುಂಬಾ ಸಾಧನೆ ಮಾಡ್ಬೇಕಂತ ತುಂಬಾ, ಅಂದ್ರೆ ಕಿರಿಯ ವಯಸ್ಸಿನಲ್ಲಿ ಅವ ಮೂರು ವರ್ಷ ಮಾಡಿದಾನೆ ಅಂದ್ರೆ ಒಂದು ವರ್ಷ ಸುಂಕದಕಟ್ಟೆ ಅಂತೆ, ಇನ್ನು ಎರಡು ವರ್ಷ ಸತಿತ್ರು ಮೇಳದಲ್ಲಿ ಪ್ರೆಸೆಂಟ್ ಆಗಿದ್ದಲ್ಲ ಸರ್ ಅವ.
ಹ್ಮ್. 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 ಹೌದು ಹೌದು.
ಮಾತಾಡ್ತಿದ್ದ ನಂಗೆ ಯಕ್ಷಗಾನದಲ್ಲಿ ತುಂಬಾ ಸಾಧನೆ ಮಾಡ್ಬೇಕಂತ ಆಸೆ ಇದೆ, ಮತ್ತೆ ಕಲಿಕೆಯಲ್ಲಿ ಸಹ ನಂಗೆ ಒಂದು ಜಾಬ್ ಅಂತ ಬೇಕು, ಅದಕ್ಕೆ ಅಂತ ಅವ ಎಂ ಎಸ್ ಡಬ್ಲ್ಯೂ ಚಾಯ್ಸ್ ಮಾಡಿ ಬಂದದ್ದು.
ಹ್ಮ್ ಹ್ಮ್.
ಅವ ಎಂ ಎ ಮಾಡುವ ಬದಲು ಎಂ ಎಸ್ ಡಬ್ಲ್ಯೂಗೆ ಅಂತ ಬಂದದ್ದು ಸರ್ ಅವ.
ಹ್ಮ್. ಹ್ಮ್ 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 ಹ್ಮ್.
ಹಾಗೆ ನಾನು ಸಿದ್ದಕಟ್ಟೆ ಕಾಲೇಜಿಂದ ಓದದ್ದು, ಅದೇ ಅಲ್ಲಿ ಪರಿಚಯ ಆದದ್ದು ನಂಗೆ ವಿಟ್ಲ ಕಾಲೇಜಲ್ಲಿ. ನಾವು ಒಂದೇ ಬೆಂಚ್ ಒಂದೇ ಡೆಸ್ಕ್ ಅಲ್ಲಿ ಇದ್ದದ್ದು, ಅಂದ್ರೆ ಒಂದೇ ಒಟ್ಟಿಗೆ ಮಧ್ಯಾಹ್ನ ಸಹ ಊಟ ಎಲ್ಲ ನಾವು ಒಂದೇ ಒಡನಾಟದಲ್ಲಿ ಇದ್ದೇವೆ ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಹಾಗೆ ಅವನನ್ನು ಕಳೆದುಕೊಂಡು ತುಂಬಾ ಬೇಸರ ಆಯ್ತು. ಮತ್ತೆ ಅವ ಡೆತ್ ಆದ್ವ ರಾತ್ರಿ ನಾನು ಒಂದು ಹಾಸ್ಪಿಟಲ್ ಅಲ್ಲಿ ಇದ್ದೆ ವೆಲ್ನಾಕಲ್ಲಿ.
ಹಾ.
ಮತ್ತೆ ಮರುದಿವಸ ಸಹ ನಾನು ಅವನ ಮನೆಗೆ ತಲುಪುವ ಆದ್ಮೇಲೆ ಎಲ್ಲ ಅಂತ್ಯಕ್ರಿಯೆ ಆದ್ಮೇಲೆ ನಾನು ಮನೆಗೆ ಬಂದದ್ದು, ನಿನ್ನೆ ಸಂಜೆ ಬಂದದ್ದು ನಾನು.
ಓಕೆ. ಹಾ ಹಾ ಹಾ. ಅವರ ಮನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಗೊತ್ತಿದೆಯಾ?
ಹಾಗೆ ಸರ್. ತುಂಬಾ ಹಾ ಇದ್ದೆ ಸರ್, ನಾನು ನೋಡಿದ್ದೆ ನೋಡಿದ್ದೆ ಅಲ್ಲಿ ಇದ್ದೆ ಅಲ್ಲ ಸರ್
ಹ್ಮ್. ಅಲ್ಲಲ್ಲ, ಅವರ ಮನೆಯ ಪರಿಸ್ಥಿತಿ ಯಾವ ರೀತಿ, ಆರ್ಥಿಕವಾಗಿ ಹೇಗೆ ಕಷ್ಟದಲ್ಲಿದ್ರಾ ಅಥವಾ ಹೇಗೆ?
ಹಾ ತುಂಬಾ ಕಷ್ಟ ಅಂತ ಹೇಳಿಲ್ಲ, ಹೇಳ್ತಾ ಇದ್ರ ನನ್ನ ಅಣ್ಣ ಸಿ ಸಿ ಅಲ್ಲಿ ಕೆಲಸ ಮಾಡುದು, ತಮ್ಮ ಇದ್ದಾನೆ.
ಹ್ಮ್ ಹ್ಮ್.
ಮತ್ತೆ ನಾವು ಅವಿಭಕ್ತ ಕುಟುಂಬದಲ್ಲಿ ಇದ್ದದ್ದು. ಒಂದು ಒಂದು ವರ್ಷ ಎರಡು ವರ್ಷವ ಹಿಂದೆ ಚಿಕ್ಕಪ್ಪ ಮಂಗಳೂರಲ್ಲಿ ಮನೆ ಮಾಡಿದ್ದು ಎಲ್ಲ ವಿಷಯವನ್ನು ಹೇಳ್ತಿದ್ದ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಮನೆಯಲ್ಲಿ ಅವ ತಂದೆ ಮನೆಯಲ್ಲಿ ಇರುದು, ಎಲ್ಲ ಕೆಲಸ ಮಾಡ್ತಾರೆ, ಅಂದ್ರೆ ಸ್ವಲ್ಪ ತೋಟ ಅಂತ ಇರ್ಬೇಕಂತ ಅನಿಸ್ತಾ ಹೇಳ್ತಾ ಇದ್ದ.
ಹ್ಮ್. ಹ್ಮ್ ಹ್ಮ್.
ಹಾಗೆ ಹಾಗೆ ತಾಯಿ ಸಹ ಕೆಲಸ ಮಾಡುವ, ಆದ್ರೆ ಈಗ ಅವರ ಪರಿಸ್ಥಿತಿ ತುಂಬಾ ಇದು ಆಗಿದೆ ಸರ್. ಅಂದ್ರೆ ಅವನು ಮನೆಯ ಜವಾಬ್ದಾರಿ ಅಂತೂ ತುಂಬಾ ಇವನೇ ನೋಡ್ತಿದ್ದ.
ಹಾ.
ಅಂದ್ರೆ ಆ ಯಕ್ಷಗಾನದಿಂದ ಬಂದಿರುವ ಹಣವನ್ನು ಸಹ ಮನೆಗೆ ಸಹ ಪೇಮೆಂಟ್ ಮಾಡ್ತಿದ್ದ, ಅದೆಲ್ಲ ಹೇಳ್ತಿದ್ದ ನನ್ನಲ್ಲಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹ್ಮ್ ಅದಕ್ಕಿಂತ ಮುಂಚೆ ಅವ ಒಂದು ಇಲ್ಲಿ belthangady ಯಲ್ಲಿ ಡಿಗ್ರಿ ಮಾಡಿದ, ಅದು ಅವನ ಫ್ರೆಂಡ್ ಭರತ್ ಅಂತ ಇದ್ದ, ಅವನು ಸಹ ಸ್ವಲ್ಪ ಈ ತರ ಹೇಳ್ತಿದ್ದ, ಅವ ತುಂಬಾ ಒಳ್ಳೆಯ ಹುಡುಗ.
ಹ್ಮ್. ಹ್ಮ್ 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 ಹ್ಮ್.
ಹಾಗೆ ಸರ್.
ಓಕೆ, ಅಂದ್ರೆ ಹಾ ಹೇಳಿ.
ಅದೇ ನನ್ನ ಒಡನಾಟದಲ್ಲಿ ಅದೇ ಅದೇ ಒಂದು ಗಂಟೆ ಗ್ಯಾಪ್ ಅಲ್ಲಿ ಈ ತರ ಆಯ್ತು, ನಂಗೆ ತುಂಬಾ ಬೇಸರ ಆಯ್ತು. ಅಂದ್ರೆ ನನ್ನ ಜೊತೆ ಇದ್ದು ಎಲ್ಲ ಮಾತಾಡಿ ನಾಳೆಯ ಸನ್ನಿವೇಶವನ್ನು ನನ್ನಲ್ಲಿ ಹೇಳಿ ಈ ತರ ಆಯ್ತಲ್ಲ ಅಂತ ನಂಗೆ ತುಂಬಾ ಬೇಸರ ಆಯ್ತು ಸರ್.
ಹೌದು. ಹ್ಮ್. ಹ್ಮ್ ಹ್ಮ್. ಖಂಡಿತ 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 ಅದನ್ನ ಸಹಿಸ್ಕೊಳ್ಳೋದು ಸಾಧ್ಯ ಆಗುದಿಲ್ಲ.
ಖಂಡಿತ ಹೌದು,
ಯಾಕಂದ್ರೆ ಜೊತೆಗೆ ಇದ್ದಂತ ಗೆಳೆಯನನ್ನ ಕಳ್ಕೊಂಡ ನೋವು ಅದು ಹೇಳಲಿಕ್ಕೆ ಆಗುದಿಲ್ಲ.
ಸಾಧ್ಯ ಇಲ್ಲ ಸರ್. ಹೌದು, ಅಂದ್ರೆ ದುಃಖ. ಹೌದು ಸರ್, ಅದೇ ಹೌದು ಸರ್. ಅದೇ ನಾನು ಅದೇ ಬಸ್ಸಲ್ಲಿ ಬರುವಾಗ ಸಹ ಅವ ಬೇರೆ ಕಡೆ ಸೀಟಲ್ಲಿ ಇದ್ದ, ನನ್ನ ನೋಡಿ ನನ್ನ ಜೊತೆ ಸೀಟಲ್ಲಿ ಬಂದು ಮಾತಾಡ್ತಾ, ಅದು ಯಾವಾಗಲೂ ಸರ್ ರೆಗ್ಯುಲರ್ ಆಗಿ ಅವ ಬೀಚ್ ರೋಡ್ ಬರುವಾಗ ಎಲ್ಲ ಚೆನ್ನಾಗಿ ಮಾತಾಡ್ತಾ ಹೋಗ್ತಾನೆ.
ಹ್ಮ್ ಹ್ಮ್. ಹ್ಮ್.
ಆದ್ರೆ ನಿನ್ನೆ ಮೊನ್ನೆ ಅಷ್ಟರಲ್ಲಿ ಅವ ನನ್ನಲ್ಲಿ ಜಾಗೃತಿ ಅಂತ ಒಂದು ಹೊಸತ್ತೆ ಹೇಳಿದ್ದ, ಅಷ್ಟರವರೆಗೆ ಇರ್ಲಿಲ್ಲ ನನ್ನಲ್ಲಿ, ಅದು ಮಾತು ಬರ್ಲಿಲ್ಲ ಅವನ ಬಾಯಿಯಿಂದ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ಮೊನ್ನೆ ದಿವಸ ಜಾಗೃತಿ ಅಂತ ಹೇಳಿ ಹೊರಟ, ನಾನು ಸಿದ್ದಕಟ್ಟೆ ಬಸ್ಸಲ್ಲಿ ಬಂದೆ.
ಹ್ಮ್ ಹ್ಮ್ ಹ್ಮ್.
ಅದೇ ನಾನು ಮನೆಗೆ ತಲುಪುವಷ್ಟರಲ್ಲಿ ನಂಗೆ ಸುದ್ದಿ ಕೇಳಿ ಬಂತು, ಈ ತರ ಆಯ್ತು ಅರ್ಕುಲ ಪರಂಗಿಪೇಟೆಯಲ್ಲಿ ಅಂತ ಹೇಳಿ.
ಹ್ಮ್. ಹ್ಮ್. ಹೌದು ಹೌದು ಹೌದು. ಹೌದು.
ತುಂಬಾ ಬೇಸರ ಆಗ್ತದೆ ಸರ್, ಒಟ್ಟಿಗೆ ಇದ್ದು ಕಳೆದುಕೊಂಡಿದ್ದಾನೆ ಅಂತ.
ಹ್ಮ್.
ನನಗೆ ಅಂತೂ ನಿನ್ ತುಂಬಾ ದುಃಖ ಸಹ ಬರ್ತದೆ ಸರ್.
ನಿಜ. ನಿಜ. ಆ, ವಿಧಿ ಅನ್ನೋದು ಹಾಗೆ ಅಲ್ವಾ ಕೀರ್ತನ್ ಅವ್ರೆ?
ಹೌದು ಸರ್, ಹೌದು ಹೌದು
ಸೊ ಆದ್ರೆ ಅವರ ಸಾಧನೆ ಯಾವತ್ತೂ ಕೂಡ ನಮ್ ಜೊತೆಗೆ ಇರುತ್ತೆ, ಅದನ್ನ ನಾವು ನೆನ್ಪಿಟ್ಕೊಂಡು ಮುಂದೆ ಹೋಗ್ಬೇಕು.
ಹೌದು ಸರ್. ಅವ ಎಲ್ಲಿ ಹೋದ್ರು ಸಹ ಅವನ ಅದೊಂದು ಆತ್ಮಕ್ಕೆ ಶಾಂತಿ ಸಿಗ್ಲಂತ ನಾನು ಬೇಡುದು. ಅಂದ್ರೆ ಅವನ ಕನಸು ಹೀಗೆ ಆಗ್ಲಿ ಸಹ ಅವನದೊಂದು ತೃಪ್ತಿ ಅಂತ ಆಗ್ಲಿ ಅಂತ ನಾನು ತುಂಬಾ ಇದು ಮಾಡ್ತೇನೆ ಸರ್.
ಹೌದು. ಹ್ಮ್ ನಿಜ. ಜೀವನದಲ್ಲಿ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ರು ಪ್ರದೀಪ್ ಅವರು.
ಆಸೆಯನ್ನು ಇಟ್ಟಿದ್ದ. ಹೌದು ಸರ್, ಹೌದು
ಸೊ ಅವರ ಕುಟುಂಬ ಕುಟುಂಬಗಳಿಗೆ ಆ, ಗೊತ್ತಿದೆ, ಅವರ ಕುಟುಂಬದ ಬಗ್ಗೆ ನಿಮ್ಗೆಲ್ಲ ಮಾಹಿತಿ ಇದೆ. ಸೊ ಆಸೆಯಾಗಿ ನಿಲ್ಲಿ, ಅವರ ತಂದೆ ತಾಯಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡಿ ಕೀರ್ತನ್ ಅವರೇ.
ಹೌದು. ಆಯ್ತು ಸರ್, ಆಯ್ತು ಸರ್, ಮಾತಾಡಿ.
Okay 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 Keerthan ಅವರೇ, ಧನ್ಯವಾದಗಳು. You plus okay.
ಸಾಕು ಸರ್, ಆಯ್ತು ಸರ್,
Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.